ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. Welcome our channel ವಿದ್ಯಾ ಸವಿರುಚಿ. ನಾವು ಇವತ್ತು ನಮ್ಮ ಚಾನಲಲ್ಲಿ ಬ ಬದನೆಕಾಯಿ ಗೊಜ್ಜನ್ನ ಯಾವ ರೀತಿಯಾಗಿ ಮಾಡ್ಕೊಂಬರೋಣ ನೋಡ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಮೂರು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಹಾಗೆ ಒಂದು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಾವು ಒಂದಿಷ್ಟು ಸ್ವಲ್ಪ ಖಾರ ತಿನ್ನೋದ್ರಿಂದ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ. ಹಾಗೆ ಒಂದೇ ಒಂದೇ ಒಂದೂವರೆ ಬದನೆಕಾಯಿ ಹಾಕಿ ಸುಡ್ತಾ ಇದ್ದೀವಿ. ನೀಟಾಗಿ ಸ ಚೆನ್ನಾಗಿ ಸುಡಬೇಕು. ಈ ಟೊಮೊಟೊನ ಬಿಡಿಸಿ ಆ ಸಿಪ್ಪೆ ಎಲ್ಲ ಸುಲಿದು ನೀಟಾಗಿ ಫ ಸುಟ್ಟಿರೋದನ್ನು ಈ ರೀತಿಯಾಗಿ ಇಟ್ಕೋಬೇಕು ಒಂದು ಬೌಲಲ್ಲಿ. ಹಾಗೆ ಇದಕ್ಕೆ ಹುಣ್ಸೆಹಣ್ಣು ಬೇಕಾಗುತ್ತೆ, ಸ್ವಲ್ಪ ಹುಣ್ಸೆಹಣ್ಣು ನೆನೆ ಇಟ್ಟಿದ್ದೀವಿ. ಹಾಗೆ ಒಂದು ಈರುಳ್ಳಿನ ಸಹಿತನೂ ನೋಡಿ ಯಾವ ರೀತಿಯಾಗಿ ಸುಟ್ಟಿದ್ದೀವಿ. ಇದನ್ನು ಹಸಿಮೆಣಸಿನಕಾಯಿ ಬೆಳ್ಳುಳ್ಳಿ ಮಾತ್ರ ಕುಟ್ಟಣಿ ತೊಗೊಂಡು ಸಣ್ಣಕ್ಕೆ ಜಜ್ಕೋಬೇಕು. ಈಗ ಕುಟ್ಟಿದ್ರೆ ನೀಟಾಗಿ ಕೈ ಆಡ್ಸೋಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟ್ ಸಹಿತ ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ನಮ್ಮ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಗಳ ಮೂಲಕ ಅನಿಸಿಕೆಗಳನ್ನು ತಿಳಿಸ್ಕೊಡಿ ಫ್ರೆಂಡ್ಸ್. ನೋಡಿರಿ, ಹುಣ್ಸೆಹಣ್ಣು ನೆನೆ ಇಟ್ಟಿದ್ದೀವಲ್ಲ, ಅದರಲ್ಲೇ ಈಗ ಟೊಮೊಟೊ ಹಣ್ಣು ಹಾಕಿ ಕಿವುಚ್ತಾ ಇದ್ದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಸಹಿತ ಕೊಟ್ಟಿರ್ತೀವಲ್ಲ, ಅದನ್ನೇ ಇದ್ರೊಳಗೆ ಹಾಕಿ ಕಲಿಸ್ಬೇಕು. ನೆಕ್ಸ್ಟು ಇದಕ್ಕೆ ಈರುಳ್ಳಿನ ಸಹಿತನೂ ಕಟ್ ಮಾಡಿ ಅದನ್ನು ಸ್ವಲ್ಪ ಸಣ್ಣದಾಗಿ ಕುಟ್ಟಬೇಕು, ಸ್ವಲ್ಪ ಕ್ರಂಚಿಯಾಗಿರಬೇಕು, ಜಾಸ್ತಿನೂ ಕುಟ್ಟಬಾರ್ದು ಅದು. ಹಾಗೆ ಬದನೆಕಾಯಿ ಗೊಜ್ಜಿಗೆ ಹಾಕಿ ಕಲಿಸ್ಬಿಡ್ಬೇಕು. ನೆಕ್ಸ್ಟು ಬದನೆಕಾಯಿ ಒಂದು ತೊಗೊಂಡು ಅದನ್ನು ಸುಡ್ತಾ ಇರ್ತೀವಲ್ಲ, ಆ ಬದನೆಕಾಯಿ ತೊಗೊಂಡು ಕೈಯಲ್ಲೇ ಬಿಡಿಸ್ಬಿಟ್ಟು ಆ ನೀಟಾಗಿ ಕೈಯ ಒಂದು ಬೌಲಲ್ಲಿ ಹಾಕಿ ಫಸ್ಟು ಕಲಿಸ್ಕೋಬೇಕು. ಆಮೇಲೆ ಇದಕ್ಕೆ ಬದನೆಕಾಯಿ ಗೊಜ್ಜಿಗೆ ಹಾಕಿ ಕಲಿಸ್ಬಿಟ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿರಿ, ಬದನೆಕಾಯಿ ನಾವು ಕೈಯಲ್ಲೇ ಕಲಿಸ್ತಾ ಇದ್ದೀವಿ, ಅದನ್ನು ಕೊಟ್ಟಿರ್ತೀವಿ. ಇವಾಗ ಅದನ್ನು ತೊಗೊಂಡು ಬದನೆಕಾಯಿ ಗೊಜ್ಜಿಗೆ ಹಾಕಿ ಕಲಿಸ್ತಾ ಇದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದರೆ ಬದನೆಕಾಯಿ ಗೊಜ್ಜು is ready. ಬಿಸಿ ಬಿಸಿ ಅನ್ನಕ್ಕೆ, ಮುದ್ದೆಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸಾರು ಇರಲ್ವಲ್ಲ, ಆವಾಗ ಈ ರೀತಿಯಾಗಿ ಸಾರು ಮಾಡ್ಕೊಂಡು ನಾವು ತಿನ್ಬೋದು. Okay friends, bye bye.